ಈಗ ಜನಾರ್ದನ್ ರೆಡ್ಡಿ ಅವರು ಜೈಲಿಗೆ ಹೋದರು, ನಿಮ್ಮ ಪ್ರಕಾರ ನೆಕ್ಸ್ಟ್ ಯಾರೋ ಒಬ್ಬ ಸರ್?
ನನ್ನ ಪ್ರಕಾರ ಏನದಲ್ರಿ, ಯಾರು ಹೋಗ್ಬೇಕು ಅನ್ನೋದಕ್ಕಿಂತಲೂ ನಾವು ರೆಡಿ ಆದರೆ ಪ್ರತಿಯೊಂದು ಪಕ್ಷದೊಳಗೆ ಹೋಗ್ತಾರೆ.
ಅಂದರೆ ನಾನು ಹೇಳ್ತಿರೋದು ನೀವು ಬೇರೆ ನೀವು ಆಗಿರುವ ನಷ್ಟವನ್ನು ವಾಪಸ್ ಭರಿಸೋ ರೀತಿ ಕ್ರಮ ಕೈಗೊಳ್ಳಿ ಎನ್ನುವಂಥ ಒತ್ತಾಯವನ್ನು ಏನಾದ್ರು ಮಾಡ್ತೀರಾ?
ಅವಶ್ಯವಾಗಿ ಮಾಡ್ತೇವೆ. ನಮ್ಮ ಸಂವಿಧಾನ ನಮ್ಮ ಕಾಯ್ದೆನಲ್ಲಿ ನಡೀತಾ ಇಲ್ಲ ಅಂದರೆ ಇದು ಬಹಳ ದುರದೃಷ್ಟಕರ. ಇದಂಥವ್ರನ್ನ ನಾವು ಏನಂತಾರೆ ಅವಶ್ಯವಾಗಿ ಎದುರಿಸಬೇಕು. ಇವರಿಗೆ ಕಾಯ್ದೆ ಬದ್ಧ ಕಾರ್ಯಾಚರಣೆ ಆಗಬೇಕು. ಇಂಥವರು ಸಾರ್ವಜನಿಕ ಜೀವನದಲ್ಲಿ ಇರಬಾರ್ದು ಅಂತ ಇಷ್ಟೆಲ್ಲ ದಾಖಲಾತಿನನ್ನು ನೋಡಿದರೆ ಇಷ್ಟು ಮಾಡಿದವರು ಸಾರ್ವಜನಿಕ ಜೀವನದೊಳಗೆ ಇರಬಾರ್ದು. ಎಲ್ಲಿರಬೇಕು ಅವರು? ಜೈಲಿನಲ್ಲಿರಬೇಕು. ಯಾಕಂದರೆ ಇದು ಸಮಾಜದ ಆರೋಗ್ಯಕ್ಕೆ, ನಮ್ಮ ಮುಂದಿನ ಪೀಳಿಗೆಗೆ, ದೇಶದ ಭವಿಷ್ಯಕ್ಕೆ ಒಳ್ಳೆಯದಲ್ಲ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಸ್ವಾಗತ. ಇವತ್ತು ನನ್ನ ಜೊತೆ ಒಬ್ಬ ವಿಶೇಷ ಅತಿಥಿ ಇದ್ದಾರೆ. ಅವರು ಈಗೇನು ಮಾಜಿ ಸಚಿವ, BJPಯ ಮುಖಂಡ, ಹಾಲಿ ಶಾಸಕ ಜನಾರ್ದನ್ ರೆಡ್ಡಿ ಜೈಲಿಗೆ ಹೋಗಿರೋ ಪ್ರಕರಣ ಇದೆಯಲ್ಲ, ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡಿ ಈ ಅಕ್ರಮ ಗಣಿಗಾರಿಕೆಯನ್ನು ನಿಯಂತ್ರಿಸುವಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದಂತಹ, ಜೊತೆಗೆ ಈಗ ಈ ಜನಾರ್ದನ್ ರೆಡ್ಡಿ ಜೈಲಿಗೆ ಹೋಗ್ಲಿಕ್ಕೂ ಕೂಡ ಪ್ರಮುಖ ಪಾತ್ರ ವಹಿಸಿದಂತಹ, ಅದಲ್ಲದೆ ಉಳಿದಂತೆ ಕೂಡ ಬಹಳಷ್ಟು ಸಾಮಾಜಿಕ ಕಾರ್ಯಗಳನ್ನು, ಅದರಲ್ಲೂ ಭ್ರಷ್ಟಾಚಾರ ನಿಗ್ರಹ ದೃಷ್ಟಿಯಲ್ಲಿ ಬಹಳ ಕೆಲಸವನ್ನು ಮಾಡ್ತಿರುವಂತಹ ಸಾಮಾಜಿಕ ಹೋರಾಟಗಾರರು, ಸಮಾಜ ಪರಿವರ್ತನಾ ಸಮುದಾಯದ ಮುಖಂಡರು ಮತ್ತು ಸಂಸ್ಥಾಪಕರು ಆದಂತಹ SR Hiremath ಅವರು. ಅವ್ರ ಜೊತೆ ಮಾತಾಡ್ತೀನಿ ಈ ಜನಾರ್ದನ್ ರೆಡ್ಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಒಟ್ಟಾರೆ ಈ ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ SR Hiremath ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ ಮತ್ತು ಕಾರ್ಯಕ್ರಮವನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ,
ಮೊದಲಿಗೆ ನಿಮಗೆ ಅಭಿನಂದನೆಗಳು ಸರ್. ಏಕೆಂದರೆ ಈ ಅಕ್ರಮ ಗಣಿಗಾರಿಕೆ ವಿರುದ್ಧ ಭಾಳಷ್ಟು ಅಡೆತಡೆಗಳಿದ್ವು ನಿಮಗೆ, ನನ್ನ ಪ್ರಕಾರ ಹೆದರಿಕೆ ಬೆದರಿಕೆಗಳೆಲ್ಲ ಇದ್ದವು. ಅವನ್ನೆಲ್ಲವನ್ನ ಮೆಟ್ಟು ನಿಂತು ಹೋರಾಟ ಮಾಡಿದಿರಿ. ಹೋರಾಟದಲ್ಲಿ ಇವತ್ತು ಒಂದಂತದ ಜಯ ಸಿಕ್ಕಿದೆ. ತಡ ಆಗಿರ್ಬೋದು, ನ್ಯಾಯಕ್ಕೆ ಬೆಲೆ ಸಿಕ್ಕಿದೆ, ಸತ್ಯ ಗೆದ್ದಿದೆ. ಹಾಗಾಗಿ ಮೊದಲಿಗೆ ನಿಮಗೆ ಅಭಿನಂದನೆಗಳು.
ಧನ್ಯವಾದಗಳು.
ಸೊ ನಿಮಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು ಸರ್?
ಮೊದಲನೇ ಪ್ರತಿಕ್ರಿಯೆ ಏನಂದರೆ, ಇವತ್ತಿನ ಏನು ಒಂದು ಸಾಮಾಜಿಕ ಜನರಲ್ ವಾತಾವರಣ ಇದೆ, ಎಲ್ಲ ಕಡೆಗೂ ಭ್ರಷ್ಟಾಚಾರ ಬೆಳೀತಾ ಇದೆ. ಈಗ ಹಲವಾರು ವರ್ಷಗಳ ಹಿಂದೆ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಅವರು ಬರೂಚ ಅವರು ಹೇಳಿದರು, ಲೋವರ್ ಜುಡಿಷಿಯರೊಳಗೆ ತುಂಬ ಕರಪ್ಷನ್ ಇದೆ ಅಂತ. ಅದನ್ನು ನಾವು ನೋಡಿದ್ದೇವೆ ಕರ್ನಾಟಕದೊಳಗೆ, ಬೇರೆ ಕಡೆಗೆ. ಇಂತಹ ಸಮಯದಲ್ಲಿ ಈ ಒಬ್ಬ ವ್ಯಕ್ತಿ ಏನು ಒಂದು ಮೈನಿಂಗ್ ಮಾಫಿಯಾದ ಕಿಂಗ್ ಪಿನ್ ಅಂತಾರೆ, ಅಂಥ ಪಾತ್ರ ವಹಿಸಿ ಪ್ರತಿ ದಿವಸ 10,000 ಟ್ರಕ್ಗಳು ಯಾವುದೇ ಪರ್ಮಿಟ್ಟು ಏನೂ ಇರಲಾರ್ದೆ ಅಥವಾ ಅದನ್ನು ಜಿರಾಕ್ಸ್ ಮಾಡಿ ಮಾಡಬಾರದ ಎಲ್ಲ ಮಹಾಪರಾಧಗಳನ್ನು ಮಾಡಿ ಹಗಲು ದರೋಡೆ ಏನು ಮಾಡಿದರು, ಇವರಿಗೂ ಕೂಡ ಶಿಕ್ಷೆ ಆಗ್ತದಾ ಅನ್ನೋದು ಪ್ರಶ್ನೆ ಬಹಳ ಜನರ ಮನಸ್ಸಿನಲ್ಲಿತ್ತು, ನನ್ನನ್ನು ಒಳಗೊಂಡು.
ಹೌದು, ಆ ಥರದ ಅನುಮಾನ ಇತ್ತು.
ಆದರೆ ತಾವು ಹೇಳಿದ ಹಾಗೆ ತುಂಬ ಪ್ರತಿಕೂಲ ವಾತಾವರಣದೊಳಗೆ ಹಲವಾರು ಯುವಕರು ಮತ್ತು ಬೇರೆ ಬೇರೆ ಸಂಘಟನೆಗಳು ನಮ್ಮ ಜೊತೆಗೆ ಬಂದು ನಾವಿರೋದು ಸಾಮೂಹಿಕವಾಗಿ ಹೋರಾಟ ಮಾಡಿದೇವೆ. ಆ ಎಲ್ಲರಿಗೂ ಇವತ್ತಿನ ನಿಜವಾದ ಅಭಿನಂದನೆಗಳು. ಯಾಕಂದರೆ ಸಂತೋಷ್ ಹೆಗಡೆಯವರು ಕರ್ನಾಟಕ ಸೈಡ್ದೊಳಗೆ ಉತ್ಕೃಷ್ಟ ರಿಪೋರ್ಟನ್ನು ಕೊಟ್ಟರು.
ಹೌದು,
ಯಾಕಂದರೆ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಮತ್ತು ನಮ್ಮ ಕರ್ನಾಟಕ ಲೋಕಾಯುಕ್ತ ಇತಿಹಾಸದಲ್ಲಿ ಅತಿ ಬೆಸ್ಟ್ ಲೋಕಾಯುಕ್ತರೇನಾಗಿದ್ದರು.
ಲೋಕಾಯುಕ್ತ ನ್ಯಾಯಮೂರ್ತಿ.
ಅದೇ ಪ್ರಕಾರ ಪ್ರಶಾಂತ್ ಭೂಷಣ್ ಅವರು ಸುಪ್ರೀಂ ಕೋರ್ಟ್ದೊಳಗೆ ಯಾವುದೇ ಫೀ ತಗೊಳ್ಳಾರ್ದೆ ಯಾವಾಗಲೂ ಒಂದು ಪ್ರೋಬೋನೋ ಏನಂತಾರೆ ಇಂಗ್ಲೀಷ್ ಒಳಗೆ, ಸಾರ್ವಜನಿಕ ಹಿತಾಸಕ್ತಿಯೊಳಗೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ನನ್ನ ಜೊತೆಗೆ ಪ್ರೊಫೆಸರ್ ವಿಷ್ಣು ಕಾಮತ್ ಅವರಂತ, ಡಾಕ್ಟರ್ ಆರ್ ಆರ್ ಕಾಂಗವೀರಂತ ಶುರುವಾದ್ಯಿಂದ ಮಾಡಿದ್ದಾರೆ.
ಹ್ಞೂ
ಇನ್ನು ಇಷ್ಟೇ ಅಲ್ಲ, ಕೆಲವು ಬಹಳ ಮಹತ್ವದ ಗಳಿಗೆಗಳಿದ್ರಲ್ಲ ಅದು. ಉದಾಹರಣಾರ್ಥವಾಗಿ ಈ ಗಾಲಿ ಜನಾರ್ದನ ರೆಡ್ಡಿ ಅವರ ಸಹೋದರರ ಜೊತೆಗೆ ಮತ್ತು ಅವರ ಸಂಗಡಿಗರು ಶ್ರೀರಾಮುಲು ಇವರು ಏನು ಬೆಂಬಲವಾಗಿ ಯಾರು ನಿಂತಿದ್ರಲ್ಲಿ BJPಯ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು.
ಹ್ಞೂ
ಆದರೆ ಗಡಿ ಆಚೆಗೆ ಆಂಧ್ರ ಪ್ರದೇಶದಲ್ಲಿ YS Rajashekhara ರೆಡ್ಡಿಯವರು, ಕಾಂಗ್ರೆಸ್ದವರು, ಅವರು ಕೂಡ ಅಷ್ಟೇ ಇವರಿಗೆ ಬೆಂಬಲವಾಗಿ ನಿಂತಿದ್ದರು.
ಕಾಂಗ್ರೆಸ್ ನಾಯಕ. ಹ್ಞೂ
ಇವರಿಗೇನೂ ಮಾಡೋದು ಸಾಧ್ಯ ಆಗುವುದಿಲ್ಲ, ಅಲ್ಲಿ ಜೀವಕ್ಕೂ ಕೂಡ ಅಪಾಯ ಇದೆ ಅನ್ನೋದನ್ನು ಮತ್ತೆ ಯಾರೂ ಅಲ್ಲ, ನಮ್ಮ ಒಬ್ಬರು ಸಾತ್ವಿಕ ಏನೊಂದು ಸಚಿವರಾಗಿದ್ದರು ಹಿಂದೆ, ಇದೇ ಬಳ್ಳಾರಿಯ ವ್ಯಾಪಕ ಕ್ಷೇತ್ರದಿಂದ ಬಂದಂಥ MP Prakash ಅವರು ಹೇಳಿದರು, ನೀವು ಹೋರಾಟಗಾರರು, ಆದರೆ ಇಲ್ಲಿ ಮಾತ್ರ ಕೊಲೆಗಡಕರಿದ್ದಾರೆ.
ಹ್ಞೂ ಹ್ಞೂ ಹಾಂ,
ಈವನ್ ನಮ್ಮ ಮೊದಲಿನಿಂದಲೂ ಮೈನಿಂಗ್ ಮಾಡ್ಕೊಂಡು ಬಂದಂಥ ಲಾಡಗಿಡ ಅವರಿಗೆ ಶರಣಾಗತರಾಗಿ ಕಪ್ಪು ಕಾಣಿಕೆ ಕೊಡ್ತಾ ಇದ್ದಾರೆ ಈಗ. ಸೊ ಇದು ಭಾಳ ಗಂಭೀರವಾದ ಪರಿಸ್ಥಿತಿ. ಆದರೆ ನಮಗೇನು ಅನಿಸ್ತಂದರೆ, ನಮ್ಮ ಸುದೀರ್ಘ ಸ್ವಾತಂತ್ರ್ಯ ಹೋರಾಟದಲ್ಲಿ ಸರ್ವಸ್ವವನ್ನು ತ್ಯಾಗ ಮಾಡಿ ನಮಗೆ ಸ್ವಾತಂತ್ರ್ಯ ಅಷ್ಟೇ ಅಲ್ಲ, ನಮಗೆ ಉತ್ಕೃಷ್ಟ ಸಂವಿಧಾನವನ್ನು ಡಾಕ್ಟರ್ BR Ambedkar ಅವರು ಏನು ಮುಖ್ಯ ಶಿಲ್ಪಿಯವರು ಕೊಟ್ಟರು.
ಹೌದು
ಇದು ನಮಗಿರುವಾಗ ಅಂಥ ಒಂದು ಸ್ವಾತಂತ್ರ್ಯ ಹೋರಾಟಗಾರರ ಮುಂದಿನ ಪೀಳಿಗೆಯಾದಂಥ ನಾವು ಆ ಸಂವಿಧಾನವನ್ನು ಉಳಿಸಲಿಕ್ಕೆ, ಆ ಒಂದು ಸ್ವಾತಂತ್ರ್ಯವನ್ನು ಉಳಿಸಲಿಕ್ಕೆ ನಾವು ಪ್ರಯತ್ನ ಮಾಡದಿದ್ದರೆ ನಮ್ಮ ಜೀವನ ಸಾರ್ಥಕ ಆಗುವುದಿಲ್ಲ ಅನ್ನುವ ಒಂದು ಆಳವಾದ ವಿಶ್ವಾಸ ನಮ್ಮಲ್ಲಿತ್ತು. ಅದೇ ಒಂದು ಶಾಶ್ವತ ಅದಕ್ಕೆ ಪ್ರೇರಣೆ ಅಂತ ಹೇಳ್ಬೋದು. ಆದರೆ ಈಗ ಎಷ್ಟು ವರ್ಷ ಆಯಿತು ಗೊತ್ತು ನಿಮಗೆ, 2009ರಲ್ಲಿ ಇದು ರಿಜಿಸ್ಟರ್ ಆಗಿದ್ದು, 2025ರಲ್ಲಿ ಆದರೂ ಕೂಡ ಏನು ಹಾಂ ಹೌದು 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 ಅದರ ಜೊತೆಗೆ ಏನಂದರೆ, ಇವರು ಯಾರು ಇದಕ್ಕೆ MD ಆಗಿದ್ದಂಥ ಇವ್ರ ಬ್ರದರ್ ಇನ್ ಲಾ ಶ್ರೀನಿವಾಸ ರೆಡ್ಡಿ ಅವರು, ಇವರೇನು ಡೈರೆಕ್ಟರ್ ಆಗಿದ್ದರು, ಮತ್ತೊಂದು ಬೇರೆ ಬೇರೆ ಕಂಪ್ನಿಗಳಿಗೂ ಆಗಿದ್ದರು ನಿಮಗೆ ಗೊತ್ತು.
ಹೌದು, ನಾನು ಅದನ್ನು ಹೇಳಿದೆ, ತಡ ಆಯಿತು, ಆದರೆ ಕಡೆಗೂ ನ್ಯಾಯ ಸಿಕ್ತು ಅಂತ. ರೆಡ್ಡಿ.
ಇವರು ಅಷ್ಟೇ ಅಲ್ಲ, ರಾಜಗೋಪಾಲ್ ಅಂತ ಯಾರು director mines and geology department Andhra ಪ್ರದೇಶದವರಿದ್ದರು, ಅವರು ಇವರ ಪರ್ಸನಲ್ ಅಸಿಸ್ಟೆಂಟು ಎಲ್ಲರಿಗೂ ಏನಾಗಿದೆ.
ಹ್ಞೂ
ಅಷ್ಟೇ ಅಲ್ಲ, ಈ ಕಂಪ್ನಿ ದೋಷಿ ಅಂತ ಏನು ಓಬಳಾಪುರಂ ಮೈನಿಂಗ್ ಕಂಪ್ನಿ, ನಮಗೆ ಇದು ತುಂಬ ಸಂತೃಪ್ತಿ ತಂದಿದೆ. ಈಗ ಕೆಲವು ಸಮಯದ ಹಿಂದೆ ಸತೀಶ್ ಕೃಷ್ಣ ಸಾಯಲ್ ಅಂತ ಅವರು MLA ಇದ್ದರು, ಅವರಿಗೂ ಕೂಡ ಅಕ್ರಮವಾಗಿ ಏನೊಂದು ಎಕ್ಸ್ಪೋರ್ಟ್ ಮಾಡಿದ್ರು ಆಗಿತ್ತು.
ಹ್ಞೂ ಕಾರವಾರದವರು.
ಆದರೆ ಇವರು ಮಾಡಿದ ಸಂಪಾದನೆ, ಇವರು ನಡೆದುಕೊಂಡು ಬಂದ ರೀತಿ ನಮ್ಮನ್ನು ಯಾರು ಚಾಲೆಂಜ್ ಮಾಡ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದರು.
ಅಲ್ಲ ಸರ್, ಅದು ಆ್ಯಕ್ಚುಲಿ ಲೋಕಾಯುಕ್ತ ರಿಪೋರ್ಟಲ್ಲಿ 12,228 ಕೋಟಿ ರೂಪಾಯಿನಷ್ಟು ಕರ್ನಾಟಕ ಸರ್ಕಾರಕ್ಕೆ ಮೊತ್ತ ಆಗಿದೆ. ಮತ್ತು 2 ಕೋಟಿ 98 ಲಕ್ಷ ಟನ್ ಅದಿರು ನಾಶ ಆಗಿದೆ ಅಂತಿತ್ತು. ಅದಾದಮೇಲೆ ಸರ್ಕಾರಕ್ಕೆ ಲೋಕಾಯುಕ್ತ ರಿಪೋರ್ಟ್ನ ಪರಿಶೀಲನೆ ಮಾಡಲಿಕ್ಕೆ ಅಂತ ಸಂಪುಟ ಉಪಸಮಿತಿ ರಚನೆ ಮಾಡಿದರು HK Patil ನೇತೃತ್ವದಲ್ಲಿ. ಅವ್ರು ಕೊಟ್ಟ ಪ್ರಕಾರ 35 ಕೋಟಿ ಟನ್ ಅದಿರು ಸಾಗಾಣಿಕೆಯಾಗಿದೆ ಮತ್ತು 1.43 ಲಕ್ಷ ಕೋಟಿ ಕರ್ನಾಟಕ ಸರ್ಕಾರಕ್ಕೆ ನಷ್ಟ ಆಗಿದೆ ಅಂತ ಹೇಳ್ತಾರೆ.
ಕರೆಕ್ಟ್, ಹೌದು,
ಅಂದರೆ ಸಾಮಾನ್ಯ ಜನ ಊಹಿಸ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇದ್ದಿರುವಷ್ಟಿಗೆ ನಷ್ಟ ಆಗಿದೆ.
ಕರೆಕ್ಟ್. ಸಾಮಾನ್ಯ ಜನ ಬಿಡಿ ಸರ್, ಈಗ HS ದೊರೆಸ್ವಾಮಿಯವರಂತ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರ ನೇತೃತ್ವದೊಳಗೆ ನಾನು, ವಿ ಬಾಲಸುಬ್ರಹ್ಮಣ್ಯರೊಬ್ಬರು ಹಿರಿಯ IAS ಅಧಿಕಾರಿಗಳು, ಆಮೇಲೆ ಇನ್ನೂ ನಮ್ಮ ಇತರ ಹಲವಾರು ಸಂಗಡಿಗರು, ಪ್ರೊಫೆಸರ್ ಚಂದ್ರಶೇಖರ್ ಅವರು, ರಾಘವೇಂದ್ರ ಕುಷ್ಟಿಯವರು, ನಾವು ಹೋಗಿ ಭೇಟಿಯಾದಾಗ ಸಿದ್ದರಾಮಯ್ಯ ಅವರಿಗೆ ಮೊದಲು ವಿಶ್ವಾಸ ಅನಿಸಲಿಲ್ಲ. ಎಷ್ಟು ಆಗಿರಬಹುದು ನಾನು 1 ಲಕ್ಷ ಕೋಟಿ, ಏನು ಇದು ಬಹಳ ದೊಡ್ಡ ಮೊತ್ತ ಅಂತ ನಾನು ಹೇಳಿದೆ. ನಾವು ಎಂದೂ ಉತ್ಪ್ರೇಕ್ಷೆ ಮಾಡಿದವರಲ್ಲ ಜೀವನದೊಳಗೆ.
ಹ್ಞೂ
ನೀವು ಚೀಫ್ ಮಿನಿಸ್ಟರ್ ಇದ್ರಿ, ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿಬಿಡಿ, ಸತ್ಯ ಏನು ಅನ್ನೋದು ಹೊರಗೆ ಬಂದೇ ಬರ್ತದೆ.
ಹ್ಞೂ
ನಮಗೆ ವಿಶ್ವಾಸ ಇದೆ ಇದಕ್ಕಿಂತಲೂ ಜಾಸ್ತಿ ಇರ್ಬೋದು ಅಂತ. ಆದರೆ ನಾವು ಹೇಳಿದ್ದೇವೆ ನಮ್ಮ ಎಸ್ಟಿಮೇಟ್. ನೀವು ಹೇಳಿದಾಗೆ 1,43,000 ಕೋಟಿ ರೂಪಾಯಿ ಅಂತ HK ಪಾಟೀಲ್ರ ಏನೊಂದು ಕ್ಯಾಬಿನೆಟ್ ಸಬ್ ಕಮಿಟಿಯವರು ಕೊಟ್ಟಿದ್ದಾರೆ.
ಹ್ಞೂ
ಸೊ ಇದು ಬಹಳ ದೊಡ್ಡ ಪ್ರಕಾರದ, ನನ್ನ ಅಭಿಪ್ರಾಯದೊಳಗೆ ಕಳವು ಅಷ್ಟೇ ಅಲ್ಲ, ಇದು ದೊಡ್ಡ ದರೋಡೆಕೋರ್ತ ನಡೆದಿದೆ. ಇವತ್ತಿಲ್ಲ ನಾಳೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡಿಕೊಂಡು ಪಕ್ಷ ಎಲ್ಲ ಬಿಟ್ಟು ಇವರೇನೊಂದು ನೈಸರ್ಗಿಕ ಸಂಪನ್ಮೂಲದಿಂದ ಇಷ್ಟು ಹಣ ಇದು ಸಂಪಾದನೆ ಮಾಡಿದರೆ, ಅಕ್ರಮ ಸಂಪಾದನೆ, ಇದು ಸರ್ಕಾರದ ಬೊಕ್ಕಸಕ್ಕೆ ಬರುವ ಹಾಗೆ ಮಾಡಬೇಕು.
ನಾನು ಹಿಂಗೆ ನಿಮ್ಗೆ ಅದನ್ನೇ ಕೇಳೋನು ಇದ್ದೆ. ಏನಂದರೆ ನೋಡಿ, ಈಗ ಕೋರ್ಟು CBI court ತೀರ್ಪು ಕೊಟ್ಟಿದೆ, ಜನಾರ್ದನ್ ರೆಡ್ಡಿ ಅಪರಾಧಿ, ಜನಾರ್ದನ್ ರೆಡ್ಡಿ ಮತ್ತು ಇನ್ನಿತರರು ಅಪರಾಧಿ ಅಂತೇಳಿ ಹೇಳಿದೆ, ಶಿಕ್ಷೆನೂ ವಿಧಿಸಿದೆ.
ಹೌದು, ಕರೆಕ್ಟ್.
ಆದರೆ ಇದಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಈಗೇನು ಅವರಿಂದ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗಿದೆಯಲ್ಲ 1.43 ಲಕ್ಷ ಕೋಟಿ, ಸೊ ಆ ಹಣವನ್ನು ಸರ್ಕಾರಕ್ಕೆ ವಾಪಸ್ ತಗೊಳ್ಳೋ ನಿಟ್ಟಿನಲ್ಲಿ ಏನೂ ಹೇಳಿಲ್ಲ ಕೋರ್ಟು.
ಸೊ ಈಗ ಸರ್ಕಾರ ಅದನ್ನು ವಾಪಸ್ ತಗೋಬೇಕಲ್ವಾ?
ಇಲ್ಲ ನೋಡಿ, ಈಗ ನಮ್ಮ ಸಂವಿಧಾನದ ವ್ಯವಸ್ಥೆಯೊಳಗೆ ಕಾನ್ಸ್ಟಿಟ್ಯೂಷನಲ್ ಸೆಟಪ್ ಏನಿದೆ, ಕಾರ್ಯಾಚರಣೆ ಮಾಡೋದು, ಎಕ್ಸಿಕ್ಯೂಟ್ ಮಾಡೋದು ಏನಿದೆ ಅಲ್ಲ, ಅದು ಕಾರ್ಯಾಂಗ.
ಹೌದು.
ಇಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಅದಕ್ಕೆ ಮುಖ್ಯಸ್ಥರು, ಪ್ರಧಾನಮಂತ್ರಿಗಳ ಕೇಂದ್ರದಲ್ಲಿ.
ಹ್ಞೂ
ಮತ್ತು ಈ ಅದಿರು ಇರುವಾಗ ಮೇಜರ್ ಮಿನರಲ್ಲು, ಮೈನರ್ ಮಿನರಲ್ ಅಂತಾರೆ. ಕಬ್ಬಿಣ ಅದಿರು ಮೇಜರ್ ಮಿನರಲ್, ಸೆಂಟ್ರಲ್ ಗೌರ್ಮೆಂಟ್ದ ಪೂರ್ವಾನುಮತಿ ಬೇಕು.
ಹ್ಞೂ
ಇವರಿಬ್ಬರೂ ಕೂಡಿಕೊಂಡು ಇದನ್ನು ಮಾಡೋದು ಅತಿ ಅವಶ್ಯ ಇದೆ.
ಹ್ಞೂ
ಇಷ್ಟೇ ಅಲ್ಲ ಸರ್, 700 ಸರ್ಕಾರದ ಅಧಿಕಾರಿಗಳು ಕರ್ನಾಟಕದಲ್ಲಿ ಇದರಲ್ಲಿ ಇದು ಏನೋ ಭಾಗಿಗಳಾಗಿದ್ದಾರೆ, ಅವರಿಗೆ ಶಿಕ್ಷೆ ಆಗಬೇಕಂತ ಜಸ್ಟಿಸ್ ಸಂತೋಷ್ ಹೆಗಡೆ ಅವರ ರಿಪೋರ್ಟ್ ಸ್ಪಷ್ಟವಾಗಿ ಹೇಳಿದೆ.
ಹೌದು.
ಅಷ್ಟೇ ಅಲ್ಲ, ಅದರೊಳಗೆ ಹಲವಾರು IAS ಅಧಿಕಾರಿಗಳು ಅವರಿಗೆ ಶಿಕ್ಷೆ ಕೊಡೋದು ಬೇಡಿ, ಅವ್ರಿಗೆ ಪ್ರಮೋಷನ್ ಕೊಟ್ಟು ಎಲ್ಲ ರಿಟೈರ್ ಆಗಿ ಹೋಗಿದ್ದಾರೆ. ಅಂದರೆ ನಮ್ಮ ಸರ್ಕಾರಗಳಲ್ಲಿ ಇಂಥ ದೊಡ್ಡ ಅಕ್ರಮ ಏನಾಗಿದೆ, ಇದು ಕೇವಲ ನಮ್ಮ ದೇಶದ ನೀವು ಪತ್ರಿಕೆಗಳು, TV ಅವರು ಅಷ್ಟೇ ಅಲ್ಲ, New York Times, Washington Post, BBC News ಎಲ್ಲರೂ ಈ ಕುಖ್ಯಾತಿ ಏನು ಒಂದು ಬಳ್ಳಾರಿ ರಿಪಬ್ಲಿಕ್ ಅಂತೇನೋ ಜಸ್ಟಿಸ್ ಸಂತೋಷ್ ಹೆಗಡೆ ಅವರು ಹೇಳ್ತಾ ಇದ್ದರು, ಇದ್ರ ಬಗ್ಗೆ ಎಲ್ಲರೂ ಮಾಡಿದ್ದಾರೆ.
ಹ್ಞೂ
ಸೊ ನನ್ನ ಅಭಿಪ್ರಾಯದೊಳಗೆ ನಾವೆಲ್ಲರೂ ಏನು ನಾವು ಪ್ರಜೆಗಳು ಮಾಲೀಕರಿದ್ದೇವೆ ಪ್ರಜಾಪ್ರಭುತ್ವದೊಳಗೆ, ಇವರೆಲ್ಲ ಪಬ್ಲಿಕ್ ಸರ್ವೆಂಟ್ಸು, ಇವರು ತಾವು ಮಾಡಬೇಕಾದ ಕೆಲಸ ಯಾಕೆ ಮಾಡಿಲ್ಲ ಅಂತ ನಮಗೆ ತುಂಬ, ಅದರಿಂದ ನಾವು ಏನಂತಾರೆ ಅಸಂತುಷ್ಟರಾಗಿ ಇವ್ರ ಮೇಲೆ ಪ್ರಬಲ ಸಾರ್ವಜನಿಕ ಅಭಿಪ್ರಾಯದ ಒತ್ತಡ ತರೋದು ಅತ್ಯವಶ್ಯವಾಗಿದೆ.
ಅಲ್ಲ ಸರ್, ಈಗ ನನ್ನ ಪ್ರಶ್ನೆ ಏನು ಅಂತಂದರೆ, ಸರ್ಕಾರ ಈಗ ಆ ಏನು ಇವರಿಂದ ನಷ್ಟ ಆಗಿದೆಯಲ್ಲ ದುಡ್ಡು, ಅದನ್ನು ವಶಪಡಿಸ್ಕೊಳ್ಳಿಕ್ಕೆ, ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕಲ್ವಾ?
ಹೌದು, ಇದು ನ್ಯಾಯಾಂಗದ ಕೆಲಸ ಅಲ್ಲ ಸರ್. ನ್ಯಾಯಾಂಗ ಏನು ಮಾಡಿದೆ, ಏನು ಮಾಡಬೇಕು ಅವರೆಲ್ಲ ಮಾಡಿದೆ.
ಗೊತ್ತಾಯ್ತು ಓಕೆ.
ಈಗ ಇವರು ಯಾವಾಗ ತಮ್ಮ ಸಬ್ ಕಮಿಟಿ ಮಾಡಿದಾಗ ಇದರ ಬದ್ಧತೆ ನಮ್ಮ ಸರ್ಕಾರಕ್ಕಿರಬೇಕು, ಕೇಂದ್ರ ಸರ್ಕಾರಕ್ಕಿರಬೇಕು, ಮತ್ತು ಇದಕ್ಕೆ ಜನರಿಂದ ಒತ್ತಡನೂ ಬೇಕು ಸರ್.
ಹ್ಞೂ
ಯಾಕಂದರೆ ಪ್ರಜಾಪ್ರಭುತ್ವದೊಳಗೆ
ಹೌದು. ಈಗ ನೀವೇನಾದರೂ ಪತ್ರ ಬರೀತೀರಾ ಸರ್ ಸರ್ಕಾರಕ್ಕೆ? ಓಕೆ, ಈಗ ಕೋರ್ಟ್ ತೀರ್ಪು ನೀಡಿರೋದ್ರಿಂದ ಇದರಲ್ಲಿ ಅಕ್ರಮ ಸಾಬೀತಾಗಿದೆ ಅಂತ ಹೇಳಿರೋದ್ರಿಂದ ಕೋರ್ಟು, ಸೊ ಹಂಗಾರೆ ಸರ್ಕಾರಕ್ಕೆ ಏನು ನಷ್ಟ ಆಗಿದೆ ಅದನ್ನು ವಾಪಸ್ ಪಡೀರಿ ಅಂತೇಳಿ ನೀವೇನಾದರೂ ಸರ್ಕಾರಕ್ಕೆ ಪತ್ರ ಬರೆಯೋದು ಅಥವಾ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿ ಮನವಿ ಮಾಡೋದು ಈ ಥರದ್ದೇನಾದ್ರು ಮಾಡ್ತೀರಾ?
ನಾವು ಮೊದಲನೇ ಪತ್ರ ನಾವು ಅವರೇನು ಮೇದೊಳಗೆ ಮುಖ್ಯಮಂತ್ರಿ ಆದರು, ಜೂನ್ದಲ್ಲಿ ನಾವು ಭೇಟಿಯಾದೆವು.
ಹ್ಞೂ
ಭೇಟಿಯಾದಾಗ ಈ ಪತ್ರ ಕೊಟ್ಟಿದ್ದೇವೆ. ಮುಂದೆ ಅದನ್ನು ಫಾಲೋ ಅಪ್ ಮಾಡಿದೆವು, ನೋಟಿಫಿಕೇಷನ್ ಮಾಡಬೇಕು ಮತ್ತು ಇದಕ್ಕೆ CBI ತನಿಖೆ ಆಗಬೇಕು, ಅವೆಲ್ಲ ಆಯಿತು, ಅದನ್ನು ಮಾಡಿದೆವು. ಆಮೇಲೆ ಅಕ್ಟೋಬರದಲ್ಲಿ ಮತ್ತೆ ಮುಖ್ಯ ಕಾರ್ಯದರ್ಶಿಯವರಿಗೆ ಭೇಟಿಯಾಗಿ ಏನು CM ಅವರಿಗೆ ಭೇಟಿ ಅದನ್ನು ಬರೆದಿದ್ದೇವೆ, ಎಲ್ಲ ಮಾಡಿದ್ದೇವೆ.
ಅಲ್ಲ ಸರ್, ನಿಮ್ಮ ಅಲ್ಲ, ನಿಮ್ಮ ಹೋರಾಟ ಭಾಳ ನಿರಂತರವಾಗಿದೆ. ನೀವು ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ಫಾಲೋ ಅಪ್ ಮಾಡಿದ್ರಿ. ಆ ಕಾರಣಕ್ಕೋಸ್ಕರ ನಾನು ಮೊದಲಿಗೆ ನಿಮಗೆ ಅಭಿನಂದನೆ ಹೇಳಿ ಇದು ಮಾಡಿದ್ದು. ಆದರೆ ಈಗ ಕೋರ್ಟು ಈ ಪ್ರಕರಣದಲ್ಲಿ ಜನಾರ್ದನ್ ರೆಡ್ಡಿ ಅಪರಾಧಿ ಅಂತ ಹೇಳಿದೆ, ಮತ್ತು ಅಕ್ರಮವಾಗಿ ಅವರು ಗಣಿಗಾರಿಕೆ ಮಾಡಿರೋದು, ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಉಂಟು ಮಾಡಿರೋದು ಮಾಡಿರುವಂಥ ಆರೋಪ ಸಾಬೀತಾಗಿದೆ ಅಂತ ಹೇಳಿದೆ.
ಕರೆಕ್ಟ್.
ಹಾಗಾಗಿ ಈ ಹಂತದಲ್ಲಿ ನೀವು ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಅಥವಾ ಮುಖ್ಯ ಕಾರ್ಯದರ್ಶಿಯವರಿಗೆ ಭೇಟಿ ಮಾಡಿ ನೀವು ಆಗಿರುವ ನಷ್ಟವನ್ನು ವಾಪಸ್ ಭರಿಸೋ ರೀತಿ ಕ್ರಮ ಕೈಗೊಳ್ಳಿ ಎನ್ನುವಂಥ ಒತ್ತಾಯವನ್ನು ಏನಾದ್ರು ಮಾಡ್ತೀರಾ?
ಅವಶ್ಯವಾಗಿ ಮಾಡ್ತೇವೆ.
ಹಾಂ.
ಯಾಕಂದರೆ ಇಂಥ ಒಂದು ಯಾರು ಮೈನಿಂಗ್ ಮಾಫಿಯಾದ ಕಿಂಗ್ ಪಿನ್ ಆಗಿದ್ದರು, ಯಾರು ಮಾಡಬಾರ್ದಂಥ ಅಪರಾಧಗಳನ್ನು ಮಾಡಿ ದೊಡ್ಡ ಪ್ರಮಾಣದೊಳಗೆ ಅಕ್ರಮ ಸಂಪಾದನೆ ಮಾಡಿದ್ದಾರೆ, ಅವರಿಗೆ ಇವತ್ತು 7 ವರ್ಷ ಶಿಕ್ಷೆ ಅಂತಂದರೆ ದೋಷಿ ಅನ್ನೋದು ಸ್ಪಷ್ಟವಾಗಿದೆ.
ಹ್ಞೂ
ಸೊ ಈ ಸಮಯದೊಳಗೆ ನಾವು ನಮ್ಮ ಸಮಾಜ ಪರಿವರ್ತನಾ ಸಮುದಾಯ ಬೋರ್ಡ್ ಮೀಟಿಂಗ್ ಮಾಡಿ, ಉಳಿದ ಸಂಘಟನೆಗಳದ್ದು ಮಾಡಿ, ಇನ್ನು ಕೆಲವೇ ದಿವಸಗಳಲ್ಲಿ ನಾವು ಅವರಿಗೆ ಅವಶ್ಯವಾಗಿ ಪತ್ರ ಬರಿತೇವೆ ನೀವು ಹೇಳಿದಾಗೆ. ಆದರೆ ಅಧಿಕಾರದಲ್ಲಿರುವವರಿಗೆ ಸತ್ಯದ ಕನ್ನಡಿ ಹಿಡಿದು ನಿಮ್ಮದು ಕೂಡ ಧರ್ಮವಾಗಿದೆ, ನೀವು ಕೂಡ ಅವ್ರಿಗೆ ಯಾವಾಗ Interview ಮಾಡ್ತೀರಿ, ಇದು ಮಾಡ್ತೀರಿ, ಈ ಪ್ರಶ್ನೆಯನ್ನು ನೀವೆಲ್ಲರೂ ಎತ್ತಿರಬೇಕು.
ಹ್ಞೂ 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 ಹೌದು ಸರ್.
ಯಾಕಂದರೆ ಬಳ್ಳಾರಿ ಒಳಗೆ ಇದು ನಮ್ಮದೇ ಕೆಲವು ಮಂದಿ ಹೋರಾಟ ಆಗಿದ್ರೆ ಎಲ್ಲಿ ಹೋಗ್ತಿದ್ದಿಲ್ಲ. ನೀವೆಲ್ಲರೂ ಇದು ಹಿರೇಮಠರು, ಸಮಾಜ ಪರಿವರ್ತನಾ ಸಮುದಾಯ ಇವ್ರದ್ದು ಅಷ್ಟೇ ಅಲ್ಲ, ನಮ್ಮೆಲ್ಲರದ್ದಂತ ನೀವೇನು ಮಾಡಿದ್ರಿ, ಅದು ಈ ಒಂದು ಉತ್ಕೃಷ್ಟ ಪರಿಣಾಮ ಆಯಿತು. ಮತ್ತು ಇದಕ್ಕೆ ನಾನು ಈಗಾಗಲೇ ಹೇಳಿದ ಹಾಗೆ ಸಾಕಷ್ಟು ಮಹನೀಯರು ಇದಕ್ಕೆ ಕಲೆಕ್ಟಿವ್ ಆಗಿ ತುಂಬ ಪರಿಣಾಮಕಾರಿಯಾಗಿ ಕೊಡುಗೆ ಮಾಡಿದ್ದಾರೆ.
ಸರ್, ನನಗೆ ನಿಮ್ಮನ್ನು ಒಂದು ಪ್ರಶ್ನೆ ಕೇಳಬೇಕು ಅಂತ ಅನಿಸಿದ್ದು ಏನಂತಂದರೆ, ಕೇಳಲೇಬೇಕು ಅಂತ ಅನಿಸಿದ್ದು, ಯಾವಾಗಿಂದ ನಿಮಗೆ ಈ ಅಕ್ರಮ ಗಣಿಗಾರಿಕೆ ವಿರುದ್ಧ ಹೋರಾಟ ಮಾಡಬೇಕು ಅಂತ ಅನ್ನಿಸ್ತು? ಯಾವಾಗ ಇಲ್ಲೆಲ್ಲ ಅಕ್ರಮವಾಗಿ ಗಣಿಗಾರಿಕೆ ನಡೀತಿದೆ ಅಂತನ್ನುವಂಥ ಸುಳಿವು ಸಿಕ್ತು? ಆ ಥರ ಯಾವಾಗ ನೀವು ಆ ಥರದೊಂದು ಪ್ರೇರೇಪಣೆಗೊಂಡ್ರಿ ಅಂತ ತಿಳಿಸ್ಬೋದಾ?
ಇದು ಸ್ವಲ್ಪ ಒಂದು ಸಮಯದೊಳಗೆ ಆದ ಪ್ರೇರೇಪಣೆ ಅಲ್ಲ, ಇದು over a period of time ಅಂತಾರೆ, ಸಮಯದೊಳಗೆ ಆಗಿದ್ದು.
ಹ್ಞೂ. ಓಕೆ ಓಕೆ.
ಉದಾಹರಣಾರ್ಥವಾಗಿ ನಾನು ಅಮೇರಿಕಾದಿಂದ ಬಂದು ನಮ್ಮ ಡಾಕ್ಟರ್ BR Ambedkar ಅವರು ಸಂವಿಧಾನದ ಕೊನೆಯ ದಿವಸ ಏನು ಹೇಳ್ತಾರೆ ಅಂದರೆ, ರಾಜಕೀಯ ಕ್ಷೇತ್ರದಲ್ಲಿ ಸಮಾನತೆ ಇದೆ, one man one vote one value.
ಹ್ಞೂ
ಈಗ ಮುಖೇಶ್ ಅಂಬಾನಿ ಇರಲಿ, ಒಬ್ಬ ಕೂಲಿಕಾರ ಇರಲಿ, ಇಬ್ಬರು ವೋಟಿಗೂ ಅಷ್ಟೇ ಬೆಲೆ.
ಹ್ಞೂ.
ಆದರೆ ಸಾಮಾಜಿಕ ಆರ್ಥಿಕ ತುಂಬ ವಿಷಮತೆಗಳಿವೆ.
ಹೌದು.
ಅದನ್ನು ಹೋಗಲಾಡಿಸಿದ್ರೆ ಒಂದು ದಿವಸ ನಮ್ಮ ರಾಜಕೀಯ ಸ್ವಾತಂತ್ರ್ಯ ಕೂಡ ಗಂಡಾಂತರದಲ್ಲಿ ಬರ್ತದೆ. ಸೊ ಅದಕ್ಕೆ ನಾವೇನೋ ನ್ಯಾಷನಲ್ ಮೆರಿಟ್ ಸ್ಕಾಲರ್ಶಿಪ್ಪು, ಫೆಲೋಶಿಪ್ಪು ಎಲ್ಲ ಸಿಕ್ಕು ನಮ್ಮ ಜೀವನ ಒಳ್ಳೆಯದಾಯಿತು. ತಿರುಗಿ ನಾವೇನಾದ್ರು ಸಮಾಜಕ್ಕೆ ಕೊಡಬೇಕಂತ ನಾನು ಏನು 79 ಒಳಗೆ ಬಂದೆ. ಬಂದು ಹಳ್ಳಿಯ ಬಡವರನ್ನು ಸಂಘಟನೆ ಮಾಡಿ, ಆ ಡೇರಿ ಕೋಆಪ್ರೇಟಿವು, ಕುರಿಗಾರರ ಸಂಘ, ನೇಕಾರರಿಗೆ ಸಹಾಯ, ಮಹಿಳೆಯರ ಸ್ವಸಹಾಯ ಸಂಘಗಳು, ಮಹಿಳೆಯರ ಹಾಲು ಉತ್ಪಾದನೆ ಕೋಆಪ್ರೇಟಿವ್ಸ್ಗಳು, ಇವೆಲ್ಲ ಏನು ಮಾಡಿದೆವು ನಾವು.
ಹ್ಞೂ
ಆವಾಗ ನಮಗೇನು ಒಂದು ಕಂಡು ಬಂತಂದರೆ, ಇಂಡಸ್ಟ್ರಿಯ ಪೊಲ್ಯೂಷನ್ದಿಂದ, ಹರಿಹರ್ ಪಾಲಿಫೈಬರ್ದಿಂದ ವಿಷಪೂರಿತವಾಗಿದೆ ತುಂಗಭದ್ರಾ ನದಿ.
ಹ್ಞೂ ಹ್ಞೂ ಹ್ಞೂ.
ಇವರಿಗೆ ಉತ್ಪಾದನೆ ಮಾಡಲಿಕ್ಕೆ ಹೇಗೆ ಹಕ್ಕಿದೆ, ಇವರು ತಾವು ಮಾಡಿದ ಮಾಲಿನ್ಯವನ್ನು ಮಾಡಬೇಕನ್ನುವ ಬಂದಾಗ ಆವಾಗ ನಮಗೆ ಪರಿಸರದ ಮೇಲೆ, ಜಲ್ ಜಂಗಲ್ ಜಮೀನ್ ಖರೀ ಬೀಜದ ಮೇಲೆ ಈ ಒಂದು ಬೇರೆ ಬೇರೆ ಶಕ್ತಿಗಳು ಯಾವ ರೀತಿ ಒಂದು ದಾಳಿ ಮಾಡ್ತಾ ಇದ್ದಾರೆ, ಮಾಡಬಾರ್ದು ಅನ್ಯಾಯ ಮಾಡ್ತಾರೆ ಅನ್ನೋದು ಸ್ಪಷ್ಟವಾಗಿದೆ. ಅವತ್ತಿನ ದಿವಸ ನಾನು ಅಂದರೆ ಕೆಲವು ಸಮಯ ನಿರ್ಧಾರ ಮಾಡಿ ಆ ಒಂದು ಇಂಟಿಗ್ರೇಟೆಡ್ ರೂರಲ್ ಡೆವಲಪ್ಮೆಂಟ್ ಸಂಘಟನೆ ಏನಿತ್ತು, ಇಂಡಿಯಾ ಡೆವಲಪ್ಮೆಂಟ್ ಸರ್ವೀಸು, ಅದನ್ನು ಬಿಟ್ಟು ಹೋರಾಟದ ಸಲುವಾಗಿಯೇ ಸಮಾಜ ಪರಿವರ್ತನಾ ಸಮುದಾಯ 84ರಲ್ಲಿ ಮಾಡಿದೆವು. ಆಮೇಲೆ 75,000 ಎಕರೆ 4 ಮಲೆನಾಡು ಜಿಲ್ಲೆಗಳಲ್ಲಿ ಇದನ್ನು ಬಡವರಿಗೆ ಏನೊಂದು ಯಾರಿಗೆ ಭೂಮಿನೇ ಇರೋದಿಲ್ಲ, ಅವರು ದನ ಕರು ಕುರಿ ಎಲ್ಲಿ ಹೋಗ್ಬೇಕು, ಅಲ್ಲಿಗೆ ಹೋಗಬೇಕು.
ಹ್ಞೂ
ಸೊ ಅದನ್ನು ಶಿವರಾಮ್ ಕಾರಂತರು ನಾವು ಕೂಡಿ ಸುಪ್ರೀಂ ಕೋರ್ಟದಲ್ಲಿ ಇಲ್ಲಿ ಹೋರಾಟ ಮಾಡಿ ಯಶಸ್ವಿಯಾಗಿ ಇಂಚು ಇಂಚು ಭೂಮಿ ವಾಪಸ್ ಬಂತು. ದೂರದ ಬಸ್ತರದಲ್ಲಿ, ಇವತ್ತೇನು ಛತ್ತೀಸ್ಗಢ ಅಂತ ಹೇಳ್ತಾರೆ, ಮೊದಲು ಮಧ್ಯಪ್ರದೇಶದಲ್ಲಿತ್ತು, ಅಲ್ಲಿ ಟಿಂಬರ್ ಮಾಫಿಯಾ, ಅದರ ವಿರುದ್ಧ ಹೋರಾಟ ಮಾಡಿ ಅವ್ರನ್ನೆಲ್ಲ ಜೈಲಿಗೆ ಕಳಿಸಿ 3 ವರ್ಷ ಸಮಗ್ರವಾಗಿ ಗಿಡ ಕಡಿತ ಆಗಬಾರ್ದು ಅಂದ್ರೆ ಮೈನಿಂಗ್ ಪ್ರಶ್ನೆನೇ ಬರೋದಿಲ್ಲ.
ಹ್ಞೂ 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 ಹೌದು. ಹ್ಞೂ ಹ್ಞೂ
NMDC ಅವರು ಭಾಳ ಸಿಟ್ಟಾಗಿದ್ರು ನಮ್ಮ ಮೇಲೆ, ಯಾಕಂದರೆ ಅಲ್ಲಿ ಮಾಡಬಾರ್ದು ಅನ್ಯಾಯ ಮಾಡ್ತಾಯಿದ್ರು.
ಹ್ಞೂ
ಇವೆಲ್ಲ ಅನುಭವದ ಆಧಾರದ ಮೇಲೆ, ಈ ಅನುಭವದ ಆಧಾರ ನಮಗೆ ತುಂಬ ಸಹಾಯ ಆಯಿತು ಬಳ್ಳಾರಿಯೊಳಗೆ ಮಾಡಲಿಕ್ಕೆ. ಅದು ಯಾಕಂದರೆ ಒಂದು ಸಲ ನಾನು ಒಂದು ಫೆಡರೇಷನ್ ಕಟ್ಟಿದ್ದೆವು, ಅವ್ರದ್ದೊಂದು ಸಭೆ ಇತ್ತು ಹೊಸಪೇಟದೊಳಗೆ, ಅವರು ನನಗೆ ಉದ್ಘಾಟನೆ ಮಾಡಲಿಕ್ಕೆ ಕರೆದಿದ್ರು.
ಹ್ಞೂ ಹ್ಞೂ
ಅಲ್ಲಿ ಹೋದಾಗ ಅಲ್ಲಿ ಅವ್ರು ಹೇಳಿದ್ರು, ಏನು ರೀ ಇಲ್ಲಿ ಹಿಂಗೆ ಆಗ್ತಾಯಿದೆ, ಇದು ಆಗ್ತಾಯಿದೆ. ನಾಳೆ ನೋಡಿ, ಹೋರಾಟ ಆಗಬೇಕಾದ್ರೆ ಅದರ ಬುನಾದಿ ಫೌಂಡೇಶನು ಲೋಕಲ್ ಜನ, ನೀವು ರೆಡಿ ಇದ್ದರೆ ನಾವು ಅವಶ್ಯವಾಗಿ ಬರ್ತೇವೆ.
ಹ್ಞೂ
ಅವರದ್ದು ಅವಶ್ಯವಾಗಿ ನೀವು ಇನ್ನೊಂದು ದಿವಸ ಇದ್ದು ಹೋಗ್ರಿ, ನಾವು ಇರ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೇವೆ, ಮಾಡೋಣ ಅಂಥೇಳಿ ಅವಾಗೇನು 2007-8ರೊಳಗೆ ನಾವು ಮೊದಲು ಅದನ್ನು ಕೇಳಿದೆವು.
ಹ್ಞೂ
ಅವಾಗಿನಿಂದಲೇ ನಮ್ಮ ಪ್ರಯತ್ನ ಶುರು ಆಯಿತು.
ಹ್ಞೂ
ನಮಗೆ ಅವಾಗ ನಾ ಹೇಳಿದೆ, ಈಗಾಗಲೇ MP Prakash ಅವರಿಗೆ ಹೋದಾಗ ಅದು ಕೊಲೆಗಡಕರು ಹೋಗಬೇಡ್ರಿ ಅಂತ ಏನು ಹೇಳಿದರು. ನಾವಂದೆವು, ನಮ್ಮ ಸಂವಿಧಾನ ನಮ್ಮ ಕಾಯ್ದೆನಲ್ಲಿ ನಡೀತಾ ಇಲ್ಲ ಅಂದರೆ ಇದು ಬಹಳ ದುರದೃಷ್ಟಕರ.
ಹ್ಞೂ
ಇದಂಥವ್ರನ್ನ ನಾವು ಏನಂತಾರೆ ಅವಶ್ಯವಾಗಿ ಎದುರಿಸಬೇಕು, ಇವರಿಗೆ ಕಾಯ್ದೆ ಬದ್ಧ ಕಾರ್ಯಾಚರಣೆ ಆಗಬೇಕು, ಇಂಥವರು ಸಾರ್ವಜನಿಕ ಜೀವನದಲ್ಲಿ ಇರಬಾರ್ದು ಅಂತ. 2012ರೊಳಗೆ ಇದೇನು ಅಕ್ರಮಗಳ ಭ್ರಷ್ಟರೇ ಸಾರ್ವಜನಿಕ ಜೀವನ ಬಿಟ್ಟು ತೊಲಗಿ ಅಂತ ಏನು ನಾವು ಹೇಳಿದ್ದೆವು.
ಹೌದು.
ಅದು ಗಾಲಿ ಜನಾರ್ದನ್ ರೆಡ್ಡಿ ಇರ್ಬೋದು, ಅದು HD Kumaraswamy ಇರ್ಬೋದು, ಅದು BS Yediyurappa ಇರ್ಬೋದು, ಅದು DK Shivakumar ಇರ್ಬೋದು, ಯಾರೇ ಇರ್ಬೋದು, ನಮಗೆ ಯಾರ ಬಗ್ಗೆಯೂ ಎಳ್ಳಷ್ಟು ಏನೂ ವೈರತ್ವ ಇಲ್ಲ. ಆದರೆ ಜನರ ಸೇವಕರಾಗಿ, ಪಬ್ಲಿಕ್ ಸರ್ವೆಂಟ್ಸ್ ಆಗಿ ಸಂವಿಧಾನವನ್ನು ಎತ್ತಿ ಹಿಡಿದು ಒಳ್ಳೆಯ ಗವರ್ನೆನ್ಸ್ ಮಾಡುವ ಬದಲಾಗಿ ಇವರು ಮಾಡಬಾರ್ದು ಅಕ್ರಮ ಮಾಡಿದರೆ ನಮ್ಮ ಸಂವಿಧಾನ, ನಮ್ಮ ಕಾಯ್ದೆ ಪ್ರಕಾರ ಶಿಕ್ಷೆ ಆಗಲೇಬೇಕು. ಯಾಕಂದರೆ ಪಬ್ಲಿಕ್ ಸರ್ವೆಂಟ್ ಸರಿ ಮಾಡದಿದ್ದರೆ ಮಾಲೀಕರಾದ ನಾವು, ಸಂವಿಧಾನ ನಮಗೆ ನಿಮಗೆ ಮಾಲೀಕರನ್ನಾಗಿ ಮಾಡಿದೆ.
ಹ್ಞೂ
ಯಾಕೆ ನಾವೇ ಕೊನೆಯ ಅಧಿಕಾರ ಹಿಡಿದು ನಮ್ಮನ್ನು ಆರಿಸೇ ಕಳಿಸಿರ್ತೇವೆ ಅವ್ರನ್ನ, ಅದು ಸೀಮಿತ ಸಮಯದೊಳಗೆ ಸಂವಿಧಾನ ಚೌಕಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ.
ಹೌದು.
ಸೊ ಇದು ಏನಿದೆಯಲ್ಲ, ಇದು ನೀವು ಹೇಳಿದಾಗೆ ಇದು ಒಂದು ವ್ಯವಸ್ಥಿತವಾಗಿ ಬಂದಂತಹ ಒಂದು ಏನಂತೀರಿ, ತುಂಬ ದೃಢ ಸಂಕಲ್ಪ ಇದೆ, ಇದಕ್ಕೊಂದು ಅಂತರ್ಶಕ್ತಿಯಿಂದ ಪ್ರೇರಣೆ ಇದೆ.
ಹ್ಞೂ
ಇಲ್ಲದಿದ್ದರೆ ಇಂಥ ಹೋರಾಟಗಳೊಳಗೆ ಈಗ ನೋಡ್ರಿ 80 ಮುಗೀತಾರೆ ವಯಸ್ಸು, ಇನ್ನೂ ಮುಂದುವರಿತಾ ಇದೆ, ಕೊನೆಗಳಿವರೆಗೂ ವರಿತಾ ಇದೆ.
ಹೌದು, ಆಗ್ತಾಯಿರಲಿಲ್ಲ. ಸರಿ ಸರ್, ನಿಮ್ಗೆ ಯಾವುದಾದ್ರೂ ಹಂತದಲ್ಲಿ ಜನಾರ್ದನ್ ರೆಡ್ಡಿ ಕಡೆಯವರಿಂದ, ಅವರಿಂದ ನೇರವಾಗಿ ಅಥವಾ ಅವ್ರ ಕಡೆಯವರಿಂದ ಹೆದರಿಕೆ ಬೆದರಿಕೆಗಳು ಬಂದಿದ್ದಂಥ ಅದನ್ನು ಈ ಸಂದರ್ಭದಲ್ಲಿ ಹೇಳ್ಬೋದಾ?
ನೋಡಿ, ಅದು ಅಕ್ಕ ಮಹಾದೇವಿಯ ವಚನ ಹೇಳಿದಾಗೆ ಬೆಟ್ಟದ ಮೇಲೊಂದು ಮನೆಯ ಮಾಡಿದ ಮೇಲೆ ಮೃಗಗಳಿಗೆ ಹೆದರಿದೇನಂತ.
ಹ್ಞೂ
ಹಾಗಂದ ಮಾತ್ರಕ್ಕೆ ಏನು ಮಾಡ್ತೀವಿ, ಈ ಸಿನಿಮಾ ಗಿನಿಮಾಗತ್ತಲ್ಲ, ನಾವು ಜಾಗರೂಕರಾಗಿರಬೇಕು, ನಾವು ವ್ಯವಸ್ಥಿತವಾಗಿ ಚಿಂತನೆ ಮಾಡಬೇಕು.
ಹ್ಞೂ
ಯಾವುದೇ ದಾಖಲೆ ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡಬೇಕಂತ ಅದರ ಅಥೆಂಟಿಸಿಟಿ ಚೆಕ್ ಮಾಡಿ ಇರ್ರೆಫ್ಯೂಟಬಲ್ ಡಾಕ್ಯುಮೆಂಟ್ಸನ್ನು ಹಾಕಿ ನಮ್ಮ ಸಂವಿಧಾನದ ಶಕ್ತಿ ಮತ್ತು ಜನಶಕ್ತಿ ಇವೆರಡನ್ನೂ ಕ್ರೋಢೀಕರಿಸಿ ಹೋರಾಟ ಮಾಡಬೇಕಂದಾಗ ಇವೆಲ್ಲ ಬರ್ತಾವೆ ಸರ್.
ಹ್ಞೂ
ಆದರೆ ನೇರವಾಗಿ ಇವರು ಯಾರೂ ನಮಗೆ ಅದನ್ನು ಮಾಡಿಲ್ಲ.
ಹ್ಞೂ
ಎಕ್ಸೆಪ್ಟ್ ಯಾರಂದರೆ ಒಬ್ಬರು BS Yediyurappa ಅವರ ಸಮೀಪ ನಿಮ್ಮಂಥ ಇಬ್ಬರು ಜರ್ನಲಿಸ್ಟಿಗೆ ಫೋನ್ ಮಾಡಿದರು, ಹಿರೇಮಠರಿಗೆ ಕೂಡ ನಾವು ಭೇಟಿಯಾಗಬೇಕು, ಅವರಿಗೊಂದು ಅಪಾಯಿಂಟ್ಮೆಂಟ್ ಬೇಕು. ನಾವದು ಇವ್ರು ಕೇಳಿದರು, ಯಾಕೆ ಅಪಾಯಿಂಟ್ಮೆಂಟ್ ಬೇಕು? ಇಲ್ಲ, ಅಕ್ರಮ ಗಣಿಗಾರ ಬಗ್ಗೆ ಭಾಳ ಮಾತಾಡ್ತಾ ಇದ್ದಾರೆ ಅವರು, ಅದ್ರ ಬಗ್ಗೆ ಸ್ವಲ್ಪ ಸೆಟಲ್ ಮಾಡಬೇಕು ಅಂತ. ಅವ್ರು ಹೇಳಿದರು, ಹಿರೇಮಠರು ಅವಶ್ಯವಾಗಿ ಸೆಟಲ್ ಮಾಡ್ತಾರೆ.
ಹ್ಞೂ
ಎಲ್ಲಿ? ಒಂದೇ ಜಾಗದೊಳಗೆ, court room number 1 <laughs> supreme court.
court.
ಯಾಕೆಂದರೆ ಮುಖ್ಯ ನ್ಯಾಯಾಧೀಶರ ಕಪಾಡಿಯವರ 3 ಜಡ್ಜ್ ಬೆಂಚ್ ಅಲ್ಲೇ ಮಾತ್ರ ಇದೆ.
ಹ್ಞೂ.
ಸೊ ಇವೆಲ್ಲ ಆಗ್ತವೆ. ಕೆಲವರು ನಮಗೆ ಬೇರೆ ಬೇರೆ ಇದರೊಳಗೆ ನಮ್ಮ ಸಹೋದ್ಯೋಗಿಗಳಿಗೂ ಸ್ವಲ್ಪ ಬಸ್ನಿಂದ ಕೆಳಗೆ ಇದು ಒಗೆದು ಸ್ವಲ್ಪ ಆಗಿವೆ. ಆದರೆ ಯಾರೂ ಅಷ್ಟು ಮಾರಣಾಂತಿಕವಾಗಿ ಇನ್ನುವರೆಗೆ ಯಾವುದೂ ಏನೂ ಆಗಿಲ್ಲ.
ಮತ್ತು ಜನಾರ್ದನ್ ರೆಡ್ಡಿ ಪ್ರಕರಣದಲ್ಲಿ ಇನ್ನೊಂದು ವಿಷಯ ಹೇಳಬೇಕು ಸರ್. ಅವರು ಇಡೀ ವ್ಯವಸ್ಥೆನ, ಅಂದರೆ ರಾಜಕೀಯನ ಒಂದು ರೀತಿ ಕಲುಷಿತ ಮಾಡಿಬಿಟ್ರು. ಆಪರೇಷನ್ ಕಮಲ ಅಂತ ಮಾಡಿ, ಆಮೇಲೆ ಅಲ್ಲಿ ತಿರುಪತಿಗೆ ಹೋಗಿ ಒಂದು ವಜ್ರಖಚಿತ ಕಿರೀಟ ಕೊಟ್ಟು, ನನ್ನ ಪ್ರಕಾರ ಅದು ದೇವರಿಗೂ ಲಂಚ ಕೊಡೋ ಪ್ರಯತ್ನ ಪಟ್ಟರು ಅಂತ ನನ್ನ ಅನಿಸಿಕೆ. ಅಲ್ಲಿ ಮಾಡಿದರು. ಪತ್ರಕರ್ತರನ್ನು ಭ್ರಷ್ಟರನ್ನಾಗಿ ಮಾಡುವಂಥ ಪ್ರಯತ್ನವನ್ನು ಮಾಡಿದರು, ಜನರನ್ನು ಭ್ರಷ್ಟರನ್ನಾಗಿ ಮಾಡುವಂಥ ಪ್ರಯತ್ನ ಮಾಡಿದರು. ಯಾಕೆಂದರೆ ಆ್ಯಕ್ಚುಲಿ ಮೊದಲಿಗೂ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಇತ್ತು, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ಬಳ್ಳಾರಿಯ ಇವರ ಈ ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನುವಂಥ ಒಂದು ಆ ಪರಿಕಲ್ಪನೆ ಏನು ಶುರುವಾಯ್ತಲ್ಲ, ಆ ನಂತರದಲ್ಲಿ ಕರ್ನಾಟಕದಲ್ಲಿ ಚುನಾವಣಾ ಭ್ರಷ್ಟಾಚಾರ ಜಾಸ್ತಿ ಆಯಿತು.
ಹೌದು,
ಇದನ್ನು ನೀವು ಯಾವುದೇ ಸಮಾಜಶಾಸ್ತ್ರಜ್ಞರು ಅಥವಾ ರಾಜಕೀಯ ಶಾಸ್ತ್ರಜ್ಞರು ಕೇಳಿದ್ರೆ ಹೇಳ್ತಾರೆ.
ಕರೆಕ್ಟ್.
ಸೊ ಹೀಗೆ ಎಲ್ಲ ವ್ಯವಸ್ಥೆಗಳನ್ನು ಅಟ್ ಎ ಟೈಮ್ ಒಬ್ಬ ವ್ಯಕ್ತಿ ಕಲುಷಿತಗೊಳಿಸುವಂತಹ, ಅದನ್ನು ವಿಧ್ವಂಸಗೊಳಿಸುವಂಥ ಕೆಲಸವನ್ನು ಜನಾರ್ದನ್ ರೆಡ್ಡಿ ಮಾಡಿದರು. ಅಂತಿಮವಾಗಿ ಈಗ ಜೈಲಿಗೆ ಹೋಗಿದ್ದಾರೆ. ಸೊ ಈ ಜನಾರ್ದನ್ ರೆಡ್ಡಿಯ ಈ ಥರದ ಒಂದು ವಿಧ್ವಂಸಕ ಮನಸ್ಥಿತಿಯ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಸರ್?
ಇಲ್ಲ ನೋಡಿ, ನನ್ನ ಅಭಿಪ್ರಾಯದೊಳಗೆ ಇಂಥವ್ರು ಏನಿದ್ದಾರೆ ಇವರು ಸಾರ್ವಜನಿಕ ಜೀವನದೊಳಗೆ ಬರಬಾರ್ದು. ಯಾಕಂದರೆ ಈಗ ಒಂದು TV ನೆಟ್ವರ್ಕ್ದವರು ನಂದು ಮತ್ತು DK Shivakumar ಅವ್ರದ್ದು ಮುಖಾಮುಖಿ ಒಂದು ಇದು ಆಗಿ ಸಂವಾದ ಆಗಿದ್ದು ನಮ್ಗೆ ನೆನಪಿದೆ.
ಹ್ಞೂ ಹೌದು.
ನಾನು ಅವ್ರಿಗೆ ಹೇಳಿದೆ, ಇಷ್ಟೆಲ್ಲ ದಾಖಲಾತಿ ನಂದು ನೋಡಿದರೆ ಇಷ್ಟು ಮಾಡಿದವರು ಸಾರ್ವಜನಿಕ ಜೀವನದೊಳಗೆ ಇರಬಾರ್ದು. ಎಲ್ಲಿರಬೇಕು ಅವರು? ಜೈಲಿನಲ್ಲಿರಬೇಕು. ಯಾಕಂದರೆ ಇದು ಸಮಾಜದ ಆರೋಗ್ಯಕ್ಕೆ, ನಮ್ಮ ಮುಂದಿನ ಪೀಳಿಗೆಗೆ, ದೇಶದ ಭವಿಷ್ಯಕ್ಕೆ ಒಳ್ಳೆಯದಲ್ಲ. ಹಾಗಂದ ಮಾತ್ರಕ್ಕೆ ಇವತ್ತಿನ ವ್ಯವಸ್ಥೆ ಏನಿದೆಯಲ್ಲ, ನೀವು ಹೇಳಿದ ಹಾಗೆ ಸಮಗ್ರವಾಗಿ ಭ್ರಷ್ಟ ಆಗ್ತಾ ಇದೆ ಇದೇ ದೇಶದೊಳಗೆ. ನಿಮ್ಮಂಥವರು ನಮ್ಮಂಥವರು ಪ್ರಾಮಾಣಿಕವಾಗಿ ಇಲೆಕ್ಷನ್ ನಿಂತು MP MLA ಆಗಬಹುದಾಗಿತ್ತು. ಯಾವಾಗ 1952ರೊಳಗೆ, 57ರೊಳಗೆ, 42ರೊಳಗೆ, ಸಾರಿ 62ರೊಳಗೆ, 67ರೊಳಗೆ. ಆದರೆ ನೀವು ಹೇಳ್ದಂಗೆ 70s ಬಂದಂಗೆ ಇಂದಿರಾ ಗಾಂಧಿಯವರು ಏನು ಬಂದ್ರಲ್ಲ, ಅವತ್ತಿನಿಂದ ಈ ಭ್ರಷ್ಟಾಚಾರ ವ್ಯವಸ್ಥಿತವಾಗಿ ಬೆಳೆದಿದೆ. ನಾನು ಅವರು ವ್ಯಕ್ತಿಗತ ಭ್ರಷ್ಟಾಚಾರ ಅಂತ ಹೇಳ್ತಾ ಇಲ್ಲ, ಅವರು ಪಾರ್ಟಿ ಹೆಸರಿನೊಳಗೆ ಮಾಡಿದರೂ ಅದು ಮತ್ತಿಷ್ಟು ಗಂಭೀರ, ಅಧಿಕಾರದ ಭ್ರಷ್ಟಾಚಾರ ಮತ್ತಿಷ್ಟು ಗಂಭೀರ.
ಇಲ್ಲ, ಗೊತ್ತಾಯ್ತು. ಹೌದು ಹೌದು,
ಸೊ ನನ್ನ ಅಭಿಪ್ರಾಯದಲ್ಲಿ ಇದು ವ್ಯಾಪಕವಾಗಿ ಬೆಳೆದಿದೆ. ಇದರ ಬಗ್ಗೆ ಒಂದು ಎಲ್ಲರೂ ಚಿಂತನೆ ಮಾಡಿ ವ್ಯವಸ್ಥಿತ ಆಂದೋಲನ ಮಾಡಿದಾಗ ಮಾತ್ರ ಆಗ್ತದೆ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ಆಶಾ ಕಿರಣ ಬಂದಿತ್ತು. ಯಾವಾಗ ಇವರು
ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್.
2012ರೊಳಗೆ ಇಂಡಿಯಾ ಅಗೇನ್ಸ್ಟ್ ಕರಪ್ಷನ್ದೊಳಗೆ ನಮ್ಮ ಮಹಾರಾಷ್ಟ್ರದ ಇವ್ರೇನು ಮಾಡಿದರು, ಅಣ್ಣಾ ಹಜಾರೆ ಅವರು, ಆ ಸಮಯದೊಳಗೆ ಒಂದು ವಾತಾವರಣ ನಿರ್ಮಾಣ ಆಗಿತ್ತು.
ಅಣ್ಣಾ ಹಜಾರೆ.
ಆದರೆ ಇಂಥದ್ದು ಒಂದು ಆಗಬೇಕಾದ್ರೆ ನಮ್ಮ ಸುದೀರ್ಘ ಸ್ವಾತಂತ್ರ್ಯ ಹೋರಾಟ ಹೆಂಗೆ ವ್ಯವಸ್ಥಿತ ರೀತಿಯಿಂದ ಸತ್ಯ, ಅಹಿಂಸೆ, ನ್ಯಾಯದ ಆಧಾರದ ಮೇಲೆ ಒಂದು ವ್ಯವಸ್ಥಿತವಾಗಿ ಮಾಡಿದರು, ಅಂಥ ಒಂದು ಆಂದೋಲನದ ಅವಶ್ಯಕತೆ ಇದೆ. ಅಷ್ಟೇ ಅಲ್ಲ, ನಾವು ನಾಗರಿಕರು ಕೂಡ ಇದರ ಬಗ್ಗೆ ಜೀರೋ ಟಾಲರೆನ್ಸ್ ಅಂತಲ್ಲ, ಇದನ್ನು ಕೊಡೇಬಾರ್ದು ನಾವು. ಈಗ ನೋಡಿ, ನಾವು ಇಷ್ಟು ವರ್ಷ ಇದನ್ನು 45 ವರ್ಷ ಎಲ್ಲಿನೂ ಎಂದು ಏನೂ ಒಂದು ಪೈಸೆ ಕೊಟ್ಟಿಲ್ಲ ನಾವು ಯಾರಿಗೂ. ನಾವೇನು ಅವ್ರೇನಾರ ಹೇಳಿದ್ರೆ ಮ್ಯಾಲಿನವರಿಗೆ ಹೋಗಿ ಹೇಳ್ತೇವೆ, ಹಿಂಗೆ ನಿಮ್ಮವ್ರು ಹಿಂಗೆ ಹೇಳ್ತಾ ಇದ್ದಾರೆ, ಮೊದಲನೇ ಮಾತು ನೀವು ಆ್ಯಕ್ಷನ್ ತೊಗೋಬೇಕು, ತಪ್ಪಿದು. ಎರಡನೇದು, ಇದು ಕೆಲಸ ಸಾರ್ವಜನಿಕ ಹಿತ ಸಲುವಾಗಿದೆ, ನೀವು ಇದನ್ನು ಮಾಡೋದು ನಿಮ್ಮ ಕರ್ತವ್ಯ ಇದೆ, ಯಾಕೆ ಮಾಡೋಂಗಿಲ್ಲ ಅಂಥೇಳಿ.
ಹ್ಞೂ
ಮತ್ತು ಇದೇನು RTI ಏನು ಬಂದಿದೆ, ಇನ್ನು ಕೆಲವೇನು ಬಂದಿವೆ, ಇವೆಲ್ಲ ತುಂಬ ಸಹಾಯ ಆಗಿದೆ ಸಾಕಷ್ಟು.
ಹ್ಞೂ
ನೀವು ಹೇಳಿದ ಹಾಗೆ ಈ ಭ್ರಷ್ಟಾಚಾರ ವ್ಯಾಪಕವಾಗಿ ಬೆಳೆದಿದೆ. ಇನಫ್ is enough ಅನ್ನುವಂಥದ್ದು ಒಂದು ವಾತಾವರಣ ಈಗ ಬಾಗಿದೆ. ಇನ್ನು ಮುಂದಿನ ಪೀಳಿಗೆಯವರು, ವಿಶೇಷವಾಗಿ ಯುವಕರು, ನಮ್ಮಂಥ ವಯಸ್ಸಿನವರು, ಅವರಿಗೆ ಪೂರಕವಾಗಿ ಮಾಡಿ ಇದನ್ನು ಏನಾದರೂ ಡೀಲ್ ಮಾಡಲೇಬೇಕು ಅಂತ ವಾತಾವರಣ ಇದೆ ಅಂತ ನನಗನ್ನಿಸ್ತದೆ. ಈಗ ಹೆಂಗೆ ಕ್ಲೈಮೇಟ್ ಚೇಂಜ್ ಅನ್ನೋರು ಕ್ಲೈಮೇಟ್ ಎಮರ್ಜೆನ್ಸಿ ಆಗಿದೆ, ನಾವೆಲ್ಲ ನೋಡ್ತಾ ಇದ್ದೇವೆ. ವಯನಾಡದಲ್ಲಿ ಏನಾಯಿತು, ಜೋಶಿ ಮಠದಲ್ಲಿ ಏನಾಯಿತು. ಇನ್ನಾದರೂ ನಾವು ಜಾಗೃತರಾಗಿ ಈ ಪೃಥ್ವಿಯನ್ನು, ಒಂದೇ ಪೃಥ್ವಿಯನ್ನು ಅನ್ನೋದನ್ನು ಉಳಿಸ್ಬೇಕು. ಹಂಗೆ ಈ ಸಮಾಜದ ಒಂದು ನೈತಿಕತೆಯನ್ನು ಮತ್ತು ನೈತಿಕದ ಒಂದು ನೆಲೆಗಟ್ಟೇನು ಗಾಂಧೀಜಿಯವರು ಹಿಂದಿನ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು ಮಾಡಿದರು, ಅದು ಈಗೆಲ್ಲ ಹೋಗಿಬಿಟ್ಟಿದೆ. ಇದನ್ನು ನಾವು ಪುನಃಸ್ಥಾಪನೆ ಮಾಡಲೇಬೇಕು.
ಈಗ ಜನಾರ್ದನ್ ರೆಡ್ಡಿ ಅವರು ಜೈಲಿಗೆ ಹೋದರು, ನಿಮ್ಮ ಪ್ರಕಾರ ನೆಕ್ಸ್ಟ್ ಯಾರೋ ಹೋಗ್ಬೋದು ಸರ್?
ನನ್ನ ಪ್ರಕಾರ ಏನದಲ್ರಿ, ಯಾರು ಹೋಗ್ಬೇಕು ಅನ್ನೋದಕ್ಕಿಂತಲೂ ನಾವು ರೆಡಿ ಆದರೆ ಪ್ರತಿಯೊಂದು ಪಕ್ಷದೊಳಗೆ ಹೋಗ್ತಾರೆ.
ಅಂದರೆ ನಾನು ಹೇಳ್ತಿರೋದು ನೀವು ಬೇರೆ ಬೇರೆ.
ನಿಮಗೊಂದು ಉದಾಹರಣೆ ಹೇಳ್ತೇನೆ, ನೀವು ಹೇಳಿದ್ದೇನೆ ಆಗಲೇ ಹೇಳ್ಬೇಕಂತ. ಈಗ ಇಲೆಕ್ಟೋರಲ್ ಬಾಂಡ್ಸ್ ಅಂತ ತುಂಬ ದೊಡ್ಡ ನ್ಯೂಸ್ ಮಾಡ್ತು.
ಎಸ್,
ಸುಪ್ರೀಂ ಕೋರ್ಟು ಮೊದಲು ಮೊದಲು ಟಚ್ ಮಾಡಲಿಕ್ಕೆ ಹಿಂಜರಿತು, ನಿಮಗೆ ಗೊತ್ತಿದೆ ಎಲ್ಲ.
ಹೌದು,
ಆದರೆ ಕೊನೆಗೆ ಒಮ್ಮೆ ನಿರ್ಧಾರ ಮಾಡಿದಾಗ ಸ್ಪಷ್ಟವಾಗಿ ಬಂತು, ಅದು ಕೇಂದ್ರದಲ್ಲಿ ಅಧಿಕಾರದಲ್ಲಿರುವ BJP ಸಿಂಹಪಾಲು ಬಂದಿದೆ. ಹಾಗಂದ ಮಾತ್ರಕ್ಕೆ ಅದೊಂದೇ ಪಕ್ಷ ಅಲ್ಲ, ಪಶ್ಚಿಮ ಬಂಗಾಳದೊಳಗೆ Trinamool, ಆಮೇಲೆ ಇದರೊಳಗೆ ಆಂಧ್ರ ಪ್ರದೇಶದೊಳಗೆ BRS, DM, ಎಲ್ಲ ಕಡೆಗೂ ಇದು ಆಗಿದೆ.
TMC.
ಕಾಂಗ್ರೆಸ್ ಅಂತೂ ಸಾಕಷ್ಟು ಅವರೇ ಭ್ರಷ್ಟಾಚಾರ ಶುರು ಮಾಡಿದವರು ಮೊದಲು. ಸೊ ಹೀಗಿರುವಾಗ ಇದು ಎಲ್ಲಿಂದ ಎಲ್ಲಿಂದ ಬರ್ತದೆ? ನೀವಾಗಲೇ ಹೇಳಿದ್ರಿ, ಈ ಮೈನಿಂಗ್ ಒಂದು ಮೇಜರ್ ಸೋರ್ಸ್ ಇದೆ. ಆ ಇಲೆಕ್ಟ್ರಲ್ ಬಾಂಡ್ ಒಳಗೆ ಎರಡನೇ ಅತಿ ಮಹತ್ವದ ಏರಿಯಾ ಅಂದರೆ ಮೈನಿಂಗ್ ಸ್ಕೀಮ್. ಸೊ ಇವೆಲ್ಲವನ್ನು ನಾವು ಗುರುತಿಸಿ ನಾವು ವ್ಯವಸ್ಥಿತವಾಗಿ ಮಾಡಿದರೆ ಮಾತ್ರ ಮುಂದಿನ ಪೀಳಿಗೆಗಳು, ಈಗ ನಮ್ಮ ಹಿಂದಿನ ಸ್ವಾತಂತ್ರ್ಯ ಹೋರಾಟಗಾರರು ನಾವು ಕೃತಜ್ಞತೆಯಿಂದ ನೆನೆಸ್ತೇವೆ, ನಮ್ಮನ್ನು ನಿಮ್ಮ ನೆನೆಸುವಂಥ ಟೈಮ್ ಬರ್ತದೆ.
ಹ್ಞೂ.
ಆದರೆ ಈಗ ನಾವು ಇದಕ್ಕೆ ಸನ್ನದ್ಧರಾಗಲೇಬೇಕು.
Thank you sir, ಇಷ್ಟೊತ್ತು Vartha Bharati ಜೊತೆ ಮಾತಾಡಿದ್ರಿ ಮತ್ತು ಬಹಳ ಒಳ್ಳೆಯ ಅಂಶಗಳನ್ನು ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಂಡಿದ್ದೀರಿ. Thank you. ಜೊತೆಗೆ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು ಸರ್, ಇಂಥ ಹೋರಾಟ ಮಾಡಿದ್ದಕ್ಕೆ, ಸಮಾಜದ ಪರವಾಗಿ ನಿಂತಿದ್ದಕ್ಕೆ.
ಧನ್ಯವಾದಗಳು. ಆದರೆ ಇಲ್ಲಿ ಒಂದು ಮಾತು ಹೇಳ ಬಯಸ್ತಾ ಇದ್ದೇನೆ.
ಹೇಳಿ ಸರ್.
ಧನ್ಯವಾದ ಮೊದಲನೇದು ಯಾರಿಗೆ ಹೋಗಬೇಕು ಈ ಕೇಸ್ದೊಳಗಂದರೆ ರೋಸಯ್ಯ.
ಹಾಂ.
ಈ YS Rajashekhara Reddy ಏನಿವರಿಗೆ ಬೆಂಬಲವಾಗಿ ನಿಂತಿದ್ದ ಕಾಂಗ್ರೆಸ್ದವ್ರಿಗೆ, ಅವರು ಹೆಲಿಕಾಪ್ಟರ್ದೊಳಗೆ ತೀರಿ ಹೋದ ನಂತರ ಅವರೇನು ಬಂದರು ಧೈರ್ಯವಾಗಿ ಅವರು ರೆಸೊಲ್ಯೂಷನ್ ಮಾಡಿ CBI ತನಿಖೆ ಆಗಬೇಕಂತ ಸೆಂಟರ್ ಕಳಿಸ್ಕೊಟ್ರು.
ಹ್ಞೂ.
ಈ ಕೇಸನ್ನು ಕೂಡ ನಮ್ಮ ಕೇಸ್ದೊಳಗೆ ಜಸ್ಟಿಸ್ ಕಪಾಡಿಯವರು ಇನ್ಕ್ಲೂಡ್ ಮಾಡಿದರು. ಆದರೆ ಆ ವ್ಯಕ್ತಿ ಅವತ್ತಿನ ಸಮಯದಲ್ಲಿ ಧೈರ್ಯ ಮಾಡಿ ಏನು ಮಾಡಿದರು ಈ ಕೇಸ್ ಮಾಡಲಿಕ್ಕೆ, ಅಂಥವ್ರು ಎಲ್ಲರನ್ನೂ ನಾವು ನೆನೆಸ್ಬೇಕು ಈ ಸಮಯದಲ್ಲಿ. ಧನ್ಯ.
ಹೌದು ಸರ್, ಹೌದು ಹೌದು. ಈ ಭಾಳಷ್ಟು ಜನ ಬೇರೆ ರೀತಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೈ ಜೋಡಿಸಿದ್ದಾರೆ, ಹೋರಾಟ ಮಾಡಿದ್ದಾರೆ.
Thank you.
ಹಾಗಾಗಿ ಈ ಪ್ರಕರಣದಲ್ಲಿ ಈ ಒಂದೊಂದು ತಾರ್ಕಿಕ ಅಂತ್ಯ ಕಾಣಲಿಕ್ಕೆ ಸಾಧ್ಯ ಇದೆ. ಹಂಗೆ ನೋಡಿದ್ರೆ ಇನ್ನೂ ಮುಂದಕ್ಕೆ ಅವರು ಈಗ ಮೇಲ್ಮನವಿ ಸಲ್ಲಿಸ್ತಾರೆ, ಮತ್ತೇನೆ ಕೋರ್ಟ್ ಅದನ್ನು ಒಪ್ಪುತ್ತಾ ಬಿಡುತ್ತಾ ಅನ್ನೋ ಪ್ರಶ್ನೆಗಳು.
ಅವು ಏನೇನು ಕಾಯ್ದೆ ಇದೆ ಆಗಲ್ರಿ. ಹಾಂ, ಆದರೆ ನೀವು ಎಷ್ಟೇ ದೊಡ್ಡವರಾಗಿರಿ, ಎಷ್ಟೇ ಪ್ರಭಾವಶಾಲಿ ಆಗಿದ್ರಿ, ಲಾ is above you ಅಂತ supreme court chief justice Verma ಅವ್ರು ಏನು ಹೇಳ್ತಿದ್ರು, ಈ ಕೇಸ್ದೊಳಗೆ ಇವತ್ತು ಸತ್ಯವಾಗಿದೆ, ಮುಂದಿನ ನ್ಯಾಯಾಲಯಗಳು ಕೂಡ ವಿಳಂಬ ಮಾಡಲಾರ್ದೆ ಇದನ್ನೊಂದು ತಾತ್ವಿಕ ಹಂತಿಗೆ ಹೋಗಬೇಕು.
S,
ಇದರಿಂದ ಆಟೋಮೆಟಿಕಲಿ ಅವ್ರ MLA ship ಹೋಗೇ ಹೋಗ್ತದೆ, ನಿಮಗೆ ಗೊತ್ತಿದೆ ಪೀಪಲ್ಸ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ದ ಸೆಕ್ಷನ್ ಪ್ರಕಾರ.
ಹೌದೌದು. Thank you sir.
Thank you.
ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಏಕೆಂದರೆ SR Hiremath ಅವರು ಸವಿಸ್ತಾರವಾಗಿ ಈ ಅಕ್ರಮ ಗಣಿಗಾರಿಕೆ ಬಗ್ಗೆ ಮಾತನಾಡಿದ್ದಾರೆ ಮತ್ತು ಭ್ರಷ್ಟಾಚಾರದ ಬಗ್ಗೆ, ಈ ಥರದ ಒಂದು ಕರ್ಮಕಾಂಡಗಳ ಬಗ್ಗೆ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಮತ್ತೆ ನಿಮಗೆ ವಿಡಿಯೋ ಮುಗ್ಸೋಕೆ ಮುನ್ನ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
I think I'm being fooled by my son.